ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿಯ ಸೋಂಪುರ ರಸ್ತೆಯಲ್ಲಿರುವ ಸರ್ವೆ ನಂಬರ್ 842ರಲ್ಲಿನ 84 ಕುಟುಂಬಗಳ ಮನೆಗಳನ್ನು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ನಿವಾಸಿಗಳು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರಾರಂಭಿಸಿದ ಧರಣಿ ಸತ್ಯಾಗ್ರಹ ಸೋಮವಾರಕ್ಕೆ 10ನೇ ದಿನಕ್ಕೆ ಕಾಲಿಟ್ಟಿದೆ. ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಪ್ರತಿಭಟನಾಕಾರರು ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಘೋಷಣೆ ಹಾಕುವ ಮುಖಾಂತರ ತಮ್ಮ ಆಕ್ರೋಶ ಹೊರಹಾಕಿದರು. ಈ ಪ್ರತಿಭಟನೆಗೆ ದಲಿತ ಸಂಘರ್ಷ ಸಮಿತಿ ಬೆಂಬಲ ನೀಡಿತು. ದಲಿತ ಮುಖಂಡ ರಾಜು ಕೂಚಬಾಳ ಮಾತನಾಡಿ, ಈ ಹೋರಾಟಕ್ಕೆ ನ್ಯಾಯ ಸಿಗುವವರೆಗೂ ನಮ್ಮ ನಿಮ್ಮ ರಾಜಕೀಯ ಇದರ ಮಧ್ಯೆ ತರಬಾರದು ಎಂದು ಹೇಳಿದರು. ಇಲ್ಲಿ ನಾವು ಕೇಳುತ್ತಿರುವುದು ನಮ್ಮ ಹಕ್ಕನ್ನೇ ಹೊರತು ಭಿಕ್ಷೆಯನ್ನಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಇಲ್ಲಿ ನಾವು ಯಾರೂ ಹೊರಗಿನವರಲ್ಲ, ಸೈಪನ್ ಸಾಬ್ ಕರ್ಜ್ಗಿ ಸಹ ಹೊರಗಿನವರಲ್ಲ. ಎಲ್ಲ ಊರಿನ ಪ್ರಮುಖರನ್ನು ಕೂಡಿಸಿ ಸೈಪನ್ ಸಾಬ್ ಕರ್ಜ್ಗಿ ಅವರಿಗೆ ಮನವರಿಕೆ ಮಾಡಿ ಅವರಿಗೆ ಪರ್ಯಾಯ ಜಾಗವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿ ಈ ಬಡ ಕುಟುಂಬಗಳಿಗೆ ಅದೇ ಭೂಮಿಯನ್ನು ಕೊಟ್ಟರೆ ಶಾಶ್ವತ ಪರಿಹಾರ ಕಾಣಬಹುದು ಎಂದು ಸಲಹೆ ನೀಡಿದರು. ಈ ಕುರಿತು ದಲಿತ ಮುಖಂಡ ರಾಜು ಕೂಚಬಾಳ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ ಪ್ರತಿಭಟನೆಯ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು.
ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ, ದೇಶಾದ್ಯಂತ ಇಡೀ ವಿಶ್ವಾದ್ಯಂತ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಅತ್ಯಂತ ಸಂತೋಷ ಸಡಗರದಿಂದ ಆಚರಣೆಯನ್ನು ಮಾಡ್ತಾ ಇದೆ. ಇಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಬೆಂಗಳೂರಿನಲ್ಲಿ ಅತ್ಯಂತ ಸಂಭ್ರಮದಿಂದ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸಿಂದಗಿ ನಗರದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದೆ ಅಂತ ಹೇಳಲಿಕ್ಕೆ ತುಂಬ ನೋವಾಗ್ತಾ ಇದೆ. ಯಾರು ಡಾಕ್ಟರ್ BR Ambedkar ಹಾಗೂ ಬಾಬು ಜಗಜೀವನ್ ರಾಮ್ ಕಾಲೋನಿಯ ಸುಮಾರು 84 ಕುಟುಂಬಗಳು ಇವತ್ತಿನ ದಿವಸ ಬೀದಿಗೆ ಬಂದಿವೆ. ಏನೋ ಅದು ಕೊಟ್ಟಿರ್ತಕ್ಕಂಥದ್ದು ಹಿಂದೆ ಆಗಿರ್ತಕ್ಕಂಥ ಪ್ರಮಾದಗಳು ಸಾಕಷ್ಟಿವೆ. ಯಾವುದೋ ಪ್ರಮಾದದಿಂದ ಅವರನ್ನು ಬೀದಿಗೆ ತರಲಾಗಿದೆ. ಬೀದಿಗೆ ಬಂದ ತಕ್ಷಣ ಅವರು ಯಾವುದೇ ಸೂರಿಲ್ಲದೆ, ನೆರಳಿಲ್ಲದೆ, ಯಾವುದೇ ಒಂದು ಬೆಂಬಲ ಇಲ್ಲದೆ, ಅವರಿಗೆ ಇರಲಿಕ್ಕೆ ಮನಿ ಇಲ್ಲ, ಊಟ ಇಲ್ಲ, ಇಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದದಡಿ ಹೋರಾಟವನ್ನು ಹಮ್ಮಿಕೊಂಡು ಸುಮಾರು 9 ದಿನಗಳಾಯಿತು. ಅತ್ಯಂತ ಶಾಂತಿಯುತವಾಗಿರ್ತಕ್ಕಂಥ ಈ ಹೋರಾಟ ಸಾಗ್ತಲೇ ಇದೆ. ಈ ಹೋರಾಟ ಒಂದು ತಾಲೂಕಾ ಆಡಳಿತದ ಕಣ್ಣನ್ನು ತೆರೆಸುವಲ್ಲಿ ವಿಫಲವಾಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ನೋವಾಗ್ತಾ ಇದೆ. ಇದರಲ್ಲಿ ರಾಜಕೀಯ ಬೆರೆಸ್ತಕ್ಕಂಥ ಕೆಲಸಗಳು ಕೂಡ ನಡೆದು, ಆದರೆ ಜವಾಬ್ದಾರಿಯಿಂದ ನುಣುಚಲು ಏನು ಚುನಾಯಿತ ಪ್ರತಿನಿಧಿಗಳಿಗೆ ಅವಕಾಶ ಇಲ್ಲ. ಅವರು ಜವಾಬ್ದಾರಿಯಿಂದ ನುಣುಚ್ಕೊಳ್ಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಪುರಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷರು ಮತ್ತು ಪುರಸಭೆಯ ಸದಸ್ಯರುಗಳಿಗೆ ಪರಮಾಧಿಕಾರ ಇದೆ. ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಅಧಿಕಾರ ತಮಗಿದೆ. ಒಂದು ಠರಾವನ್ನು ಮಾಡಿ ಅಲ್ಲಿರ್ತಕ್ಕಂಥ ಹಣದ ಲಭ್ಯತೆಯನ್ನು ತಿಳಿದುಕೊಂಡು ಅವರಿಗೆ ಇಂತಿಷ್ಟು ಪರಿಹಾರವನ್ನು ಘೋಷಣೆ ಮಾಡಬೇಕೆಂದು ನಾನು ಅವರಲ್ಲಿ ಆಗ್ರಹವನ್ನು ಮಾಡ್ಕೊಳ್ತಾ ಇದ್ದೀನಿ. ಏನು ಆಗ್ರಹ ಅಂತಂದರೆ, ನೀವು ಮಾಡಿರ್ತಕ್ಕಂಥ ठराವು ಪರಿಹಾರ ಇವರಿಗಾದರೂ ಕೊಡಿ ಅಥವಾ ಹೊಲದವನಿಗಾದರೂ ಕೊಡಿ. ಜಮೀನವರಿಗೆ ಪರಿಹಾರ ಕೊಟ್ಟರೆ ಅವನು ಹೊಲ ಬಿಡ್ತಾನೆ, ಇವರಿಗೆ ಪ್ಲಾಟ್ ಸಿಗ್ತದೆ. ಅಥವಾ ಇವರಿಗೆ ಪರಿಹಾರ ಕೊಟ್ಟರೆ ಇವರು ಎಲ್ಲಾದರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನು ನಾನು ಈ ಪತ್ರಿಕಾ ಮುಖಾಂತರ ಹೇಳಲಿಕ್ಕೆ, ಅದೇ ಇವರಿಗೆ ಅವರಿಗೆ ಆಗಿರ್ತಕ್ಕಂಥ ನಷ್ಟದ ಪರಿಹಾರವನ್ನು ಕಲ್ಪಿಸಿಕೊಡಬೇಕು ಮತ್ತು ಪುನರ್ವಸತಿಯನ್ನು.
ಯಾವ ರೀತಿ ಪರಿಹಾರ ಬೇಕು ಅಂತಿದ್ರು? ಈಗಾಗಲೇ ಶಾಸಕರು ಹೇಳ್ತಿದ್ದಾರೆ, ಪರಿಹಾರವನ್ನು ನಾವು ಕೊಡಕ್ ತಯಾರಿದೀವಿ, ಅವರಿಗೆ ನಿವೇಶನವನ್ನು ನಾವು ಕೊಡಕ್ ತಯಾರಿದೀವಿ ಅಂತೇಳಿ ಶಾಸಕರಾಗ್ಲಿ ಅಥವಾ ಪುರಸಭೆ ಅಧ್ಯಕ್ಷ ಶಾಂತವೀರ್ ಮನಗೂಳಿ ಅವರಾಗ್ಲಿ ಅವ್ರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಈಗ ತಾವು ಏನ್ ಹೇಳ್ತಾ ಇದ್ದೀರಿ, ಯಾವ ರೀತಿ ಪರಿಹಾರ ಬೇಕು ಅಂತ ಹೇಳ್ತಾ ಇದ್ದೀರಿ?
ಅವರು ಶಾಸಕರಾಗಲಿ ಅಥವಾ ಪುರಸಭೆಯ ಅಧ್ಯಕ್ಷರಾಗಲಿ ಅವರು ಪತ್ರಿಕಾ ಮುಖೇನ, ಪತ್ರಿಕಾ ಮಾಧ್ಯಮಗಳ ಮುಖೇನ ನಾವು ಅವರಿಗೆ ಜಾಗೆಯನ್ನು ಕೊಡ್ತೀವಿ, ಪರಿಹಾರವನ್ನು ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ. ಅವರಲ್ಲಿ ಸ್ಪಷ್ಟತೆ ಇಲ್ಲ, ಯಾವುದೇ ಸ್ಪಷ್ಟತೆ ಇಲ್ಲ. ಇಂಥ ಜಾಗದಲ್ಲಿ ನಾವು ಕೊಡ್ತೀವಿ, ಇಂಥ ಸೌಲಭ್ಯವನ್ನು ನಾವು ಕೊಡ್ತೀವಿ, ಇಷ್ಟು ಪರಿಹಾರವನ್ನು ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಇವತ್ತಿನವರೆಗೂ ಶಾಸಕರಾಗಲಿ, ಅಧ್ಯಕ್ಷರಾಗಲಿ ಅಥವಾ ಯಾವುದೇ ಅಧಿಕಾರಿಯಾಗಲಿ ಘೋಷಣೆ ಮಾಡದೇ ಇರುವುದು ನಮ್ಮ ದುರಂತ ಅಂತದ್ದು ನಿಮ್ಮ ಮನಸ್ಸಿನಲ್ಲಿದೆ. ಇದನ್ನು ಗೌರ್ಮೆಂಟ್ನಿಂದ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಯಾಕೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದೇ ಯಕ್ಷ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಈ ಹೋರಾಟಗಾರರು ಬಿಸಿಲು ನೆರಳಿನಲ್ಲಿದ್ದಾರೆ, ಇವರ ಮಧ್ಯದಲ್ಲಿ ಕುಳಿತುಕೊಂಡು ನೀವು ಘೋಷಣೆಯನ್ನು ಮಾಡಿರಿ. ಅವರು ಏನೋ ಕೇಳ್ತಾರೆ, ನೀವೇನೋ ಹೇಳ್ತೀರಿ, ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಈ ಕುರಿತು ಶಾಸಕರು ಜಿಲ್ಲಾಧಿಕಾರಿಯೊಂದಿಗೆ ಚರ್ಚೆನೂ ಸಹ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ.
ಅದೇ ಈಗ ಅವರು ರೂಮಿನಲ್ಲಿ ಕುಳಿತು ಮಾತಾಡ್ತಾರೆ, ಕೆಲವೊಬ್ರು ಹಂಗೆ ಮಾತಾಡ್ತಾರೆ, ಅದು ಬೇಡ. ಸಂತ್ರಸ್ತರ ಮಧ್ಯೆ ಕುಳಿತುಕೊಂಡು ನಿಮ್ಮ ಗೋಳು ಏನಿದೆ, ನಾನು ಅದಕ್ಕೆ ಏನು ಪರಿಹಾರ ಕೊಡಬಲ್ಲೆ ಅಂತಕ್ಕಂಥ ಮಾತು ನಿಮ್ಮಿಬ್ಬರ ಮಧ್ಯೆ ಆದರೆ ತುಂಬ ಸಂತೋಷ. ತದನಂತರದಲ್ಲಿ ಅಧಿಕಾರಿಗಳ ಹತ್ರ ಹೋಗಿ ಹಿಂಗೆ ಅವಕಾಶ ಅದ, ನಾನು ಆ ಜನರಿಗೆ ನಾನು ನ್ಯಾಯವನ್ನು ಸಲ್ಲಿಸಬೇಕಾಗಿದೆ, ನೀವು ಅದನ್ನು ಮಾಡಲೇಬೇಕು ಅಂತ ಹೇಳಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಈ ಕೆಲಸ ಮಾಡಬೇಕಾಗಿದೆ. ಅಧಿಕಾರಿಗಳಿಂದ ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಸಿಗೋದಲ್ಲ, ಅವರ ಮೇಲೆ ಒತ್ತಡ ಹೇರಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿದೆ.
ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ ಸರ್, ಈ ಒಂದು ಹೋರಾಟಕ್ಕೆ ರಾಜಕೀಯ ಕುಮ್ಮಕ್ಕಿದೆ, ವಿರೋಧ ಪಕ್ಷದವರು ಕುಮ್ಮಕ್ಕಿನಿಂದ ಈ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿ ಮಾತನ್ನು ಕೇಳಿ ಬರ್ತಾ ಇದೆ.
ಇದೇ ದುರಂತ, ಇದೇ ದುರಂತ. ಇಲ್ಲಿ ಇರ್ತಕ್ಕಂಥವ್ರು ಯಾರೂ ರಾಜಕೀಯ ವ್ಯಕ್ತಿಗಳಲ್ಲ, ಸಂತ್ರಸ್ತರು ತಮ್ಮ ಬದುಕಿಗಾಗಿ ಹೋರಾಟವನ್ನು ಮಾಡ್ತಕ್ಕಂಥವ್ರು, ತಮ್ಮ ಸೂರಿಗಾಗಿ ಹೋರಾಟವನ್ನು ಮಾಡ್ತಕ್ಕಂಥವ್ರು, ತಮ್ಮ ನಿಲುವಿಗಾಗಿ ಹೋರಾಟವನ್ನು ಮಾಡ್ತಕ್ಕಂಥವ್ರು. ಇಲ್ಲಿ ಯಾವುದೇ ರಾಜಕೀಯವಿಲ್ಲ. ಯಾರೋ ರಾಜಕೀಯ ವ್ಯಕ್ತಿಗಳು ಬಂದು ಈ ವೇದಿಕೆಯನ್ನು ದುರುಪಯೋಗ ಪಡಿಸಿಕೊಂಡು ಅದನ್ನು ಮಾತಾಡಿಸಬಹುದು. ಅದನ್ನು ನಾವು ಹೋರಾಟಗಾರರು ಕೂಡ ಖಂಡನೆ ಮಾಡ್ತೀವಿ, ಇನ್ನು ಮುಂದೆ ಹೋರಾಟಕ್ಕೆ ಏನು ಬೆಂಬಲ ಕೊಡ್ಲಿಕ್ಕೆ ಬರ್ತೀರಿ, ಅವರು ತಮ್ಮ ಮೈ ಮೇಲೆ ಪ್ರಜ್ಞೆಯನ್ನು ಇಟ್ಕೊಂಡು ಬರಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ರಾಜಕೀಯ ಬೆರೆಸೋದು ಬೇಡ. ಅವ್ರಿಗೆ ಏನಾದರೂ ಪರಿಹಾರ ಸೃಷ್ಟಿಸುವ ನಿಟ್ಟಿನಲ್ಲಿ ನಿಮ್ಮ ಹತ್ರ ಐಡಿಯಾ ಇದ್ದರೆ ಅವುಗಳನ್ನು ಕೊಡಲಿಕ್ಕೆ ಬರ್ರಿ ವಿನಃ ಯಾರ್ದೋ ಮೇಲೆ, ಅಶೋಕನ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು ಅಥವಾ ಕಾಂಗ್ರೆಸ್ ಮೇಲೆ ಗೂಬೆ ಕುಂದಿರ್ಸ್ಲಿಕ್ಕೆ ಬರಲಿಕ್ಕೆ ತಾವು ದಯವಿಟ್ಟು ಹೋಗಬೇಡಿ ಅಂತಕ್ಕಂಥದ್ದನ್ನು ತಾವರಲ್ಲಿ ಮನವಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.